ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple recipes in Kannada. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬಟ್ ನಮ್ಮ ನಮಿತಾಗ ಮತ್ತೆ ತಿರ್ಗಾ ನೆಗಡಿ, ಕೆಮ್ಮು, ಕೆಮ್ಮಿಲ್ಲ ನೆಗಡಿ ಜ್ವರ ಬಂದೈತಿ. ಏನು ಮಾಡೋಕ್ಕಾಗಲ್ಲ. ಆಕಿ ಏನಂದ್ರೆ ನನಗೆ ಮೊನ್ನೆ ಒಂದು ಸ್ವಲ್ಪ ಹೊಟ್ಟೆ ನೋವು ಬಂದಿತ್ತು. ಎಳ್ನೀರು ತರಿಸ್ಕೊಂಡಿದ್ದೆ ಎರಡು, ಅದ್ರಾಗ ನಾನು ಕುಡಿತೀನಿ ಅಂತ ಅಂದು ಕುಡಿದ್ಬಿಟ್ಲು. ಆಮೇಲೆ ಮಜ್ಜಿಗೆ ಕುಡಿದ್ಲು. ಹೀಗಾಗಿ ಆಕಿಗೆ ಮತ್ತೆ ನೆಗಡಿ ವಾಪಸ್ ಬಂತು. ಯಾಕಂದ್ರೆ ಹೊರಗೆ ಹೋಗ್ಕೊಳ್ರಿ, ಬೆಳಿಗ್ಗೆ ಎದ್ದ ತಕ್ಷಣ ಬೆಳಿಗ್ಗೆ ಬೆಳಿಗ್ಗೆನ ಸ್ಕೂಲಿಗೆ ಹೋಗಲ್ಲ, ತಂಪು ವಾತಾವರಣ ಇರುತ್ತೆ. ಹಾಗಾಗಿ ಆಕಿಗೆ ಇದು ನೆಗಡಿ ಬೇಗ ಆಗಿಬಿಡ್ತೈತಿ. ಹಾಗಾಗಿ ಈಗ ಆಕಿ ಟೋಸ್ಟ್ ತಿನ್ನಾಕತ್ತಾಳೆ ನೋಡ್ಬೋದು. ಸ್ವಲ್ಪ ಕಡಿಮೆ ಇತ್ತು, ರಾತ್ರಿ ಜಾಸ್ತಿ ಆಗಿಬಿಡ್ತು ನೆಗಡಿ ಆಕಿಗೆ. ಆಮೇಲೆ ನಮ್ಮ ಮನೆಯವರು ಆಫೀಸಿಂದ ಬರಬೇಕಾದ್ರೆ ಟೋಸ್ಟು ಮತ್ತು ಬ್ರೆಡ್ಡು ಏನಾದರೂ ಹಿಡ್ಕೊಂಬರ್ತಾರೆ ಮನ್ಯಾಗ ಖಾಲಿ ಆಯಿತು ಅಂತಂದ್ರೆ. ಟೋಸ್ಟ್ ಇತ್ತು, ಹಾಗಾಗಿ ತೊಗೊಂಬಂದಿದ್ರು. ಈಗ ಚಹಾ ಜೊತೆಗೆ ತಿನ್ನಾಕತ್ತೀವಿ ಎಲ್ಲರೂ. ಎರಡೆರಡು ಟೋಸ್ಟ್ ತಿಂದ್ವಿ ಅಂದ್ರೆ ಚಹಾ ಜೊತೆಗೆ ರಾತ್ರಿ ಊಟದ ಮಟ್ಟ ಒಂದು ಸ್ವಲ್ಪ ಸಮಾಧಾನವಾಗಿರ್ತೀವಿ. ಯಾಕಂದ್ರೆ ಮಧ್ಯಾಹ್ನ ಒಂದೊಂದು ದಿನ ಲಘು ಊಟ ಮಾಡಿರ್ತೀವಿ, ಸ್ವಲ್ಪ ಸ್ವಲ್ಪ ತಿಂದಿರ್ತೀವಿ. ಹಾಗಾಗಿ ನಮ್ಮ ಮನೆಯವರು ಕೂಡ ಸಾಯಂಕಾಲ ಒಂದು ಆರು ಗಂಟೆ ಆರೂವರೆ ಹಿಂಗೆ ಬಂದರು ಅಂದ್ರೆ ಅಲ್ಲಿವರೆಗೂ ನಾ ಚಹಾ ಕಾಸಿರಲ್ಲ. ಅವ್ರು ಬಂದು ಬಂದ ಮೇಲೆನ ಚಹಾ ಕಾಸ್ಕೊಂಡು ಎಲ್ಲರೂ ಒಟ್ಟಿಗೆ ಚಹಾ ಕುಡ್ಕೊತ ಟಿ ವಿ ನೋಡ್ಕೊತ ಕುಂತಿರ್ತೀವಿ. ಇಲ್ಲೇ ನೋಡ್ಬೋದು ನಮಿತಾ ವೀಡಿಯೋ ಮಾಡಾಕತ್ತಿದ್ಲು. ಅದು ನಂದು ಇದು ಟ್ರೈಪಾಡು ಮುರಿದ್ಬಿಟ್ಟೈತಂತ ಹೇಳಿದ್ದೆ ನಾ ಹಳೆ ವಿಡಿಯೋದೊಳಗೆ. ಮತ್ತು ಈ ಸಲ ಎಲ್ಲ ಕಿತ್ಕೊಂಡು ಹೋಗ್ಬಿಟ್ಟೈತಿ, ಒಂದು ಹೊಸ ತರಿಸ್ಕೋಬೇಕು. ಅದ್ರಾಗ ಹಂಗೆ ನೆಡ್ಸಿದ್ರಾಯ್ತಂತ ನೆಡ್ಸಾಕತ್ತೀನಿ. ಅದು ಎಲ್ಲಿ ಮಟ್ಟ ಬರ್ತೈತಿ ಹೇಳ್ರಿ. ನಮ್ಮ ಸಬ್ಸ್ಕ್ರೈಬರ ಕೊಡಿಸಿದ್ದು ಅದು, ಅಮೇರಿಕಾದವರು. ಅವ್ರನ್ನ ನೆನಪಿಗಾಗಿ ಇತ್ತದು, ಒಳ್ಳೆ ಕ್ವಾಲಿಟಿದಾಗ ಕೊಡಿಸಿದ್ರು ಅವ್ರು ನನಗೆ. ನೋಡಿದ್ರಲ್ಲ ನಮ್ಮ ನವ್ಯ ಹೆಂಗೆ ಕಿರ್ಚಿದ್ಲು ಅಂತಂದು. ಅದು ಇನ್ನೂ ಕಡಿಮೆ, ಅದಕ್ಕಿಂತ ಇನ್ನೂ ಜೋರಾಗಿನ ಕಿರ್ಚ್ತಿರ್ತಾಳೆ. ಸಾಯಂಕಾಲ ಟೈಮು ಅನ್ನಕ್ಕಿಡಾಕತ್ತಿದ್ದೆ, ಟ ಬೇಗ ಬೇಗ ಅನ್ನ ಮಾಡ್ಕೊಂಡ್ರಾಯ್ತು ಅಂಥೇಳಿ ಅನ್ನಕ್ಕಿಡಕ್ಕೆ ಅಕ್ಕಿ ತೊಳ್ಯಾಕತ್ತಿದ್ದೆ. ಜೋರಾಗಿ ಕಿರ್ಚಿ ಅಳಕ್ಕೆ ನಿಂತ್ಬಿಟ್ಲು. ಹಾಗಾಗಿ ಮತ್ತೆ ಆಕಿನ ಕರ್ಕೊಂಡೋಗಿ ಅಕ್ಕಿ ತೊಳೆದೆ, ಬಟ್ ನೀರು ಹಾಕ ಹಾಕಕ್ಕೂ ಬಿಡಲಿಲ್ಲ. ಅಳಕ್ಕೆ ನಿಂತ್ಲಲ್ಲ, ಅದಕ್ಕೆ ಹೊರಗೆ ಕರ್ಕೊಂಡೋಗಿ ನಿಂತ್ಕೊಂಡೆ. ಹೊರಗೆ ಕರ್ಕೊಂಡೋಗಿ ನಿಂತ್ಕೊಂಡ್ರೆ ಸುಮ್ಮನೆ ನಿಂದಿರ್ತಾಳೆ. ಹಾಗಾಗಿ ನೋಡ್ಬೋದು ನಮಿತಾ ವಿಡಿಯೋ ಮಾಡಾಕತ್ತಿದ್ಲು. ಅಕ್ಕಿ ತೋರ್ಸಾಕತ್ತಾಳ, ಸಾರು ತೋರ್ಸಾಕತ್ತಾಳ, ಎಲ್ಲನೂ ತೋರಿಸ್ತಾಳೆ. ಒಟ್ಟು ತಿಳಿದ್ರೆ ಎಲ್ಲ ವಿಡಿಯೋ ಮಾಡ್ತಾಳೆ. ಒಂದೊಂದು ದಿನ ವಿಡಿಯೋ ಮಾಡಂದ್ರೆ ಏನಾದ್ರೆ ಬೈದಿರ್ತೀನಿ ನೋಡಿರಿ, ಅವಾಗ ವಿಡಿಯೋ ಮಾಡೋಂಗಿಲ್ಲ. ಈಗ ತಿಳಿತಂದ್ರೆ ಈಗ ತಾನೇ ಮೊಬೈಲ್ ತೊಗೊಂಡು ವಿಡಿಯೋ ಮಾಡಕ್ಕೆ ನಿಂದಿರ್ತಾಳೆ. ನಾನು ಹೊರಗಡೆ ನಿಂತಿದ್ದೆ, ಆಕಿನ ಕರ್ಕೊಂಡು ತಾನೇ ಮಾಡಾಕತ್ತಾಳೆ ನೋಡ್ರಿ ವಿಡಿಯೋ.
ಹ್ಞೂ
ಅಥವಾ ಬತ್ತಾವು ನಾನು ನೋಡ್ತೀನಲ್ವ ಹಿಂಗಂತ ಇಲ್ಲಿ ಹಿಂಗ ಹಿಂಗ ಕ್ಲಾರಿಟಿ ಹಿಡ್ಕೊಲ್ಲ ನೀನು ಹಿಂಗ ನೋಡ್ರಿ ಫ್ರೆಂಡ್ಸ್. I ನೀರು ಹಾಕಾಳ, ಉಪ್ಪು ಹಾಕಿಲ್ಲ ನೋಡ್ರಿ. ಆಲ್ರೆಡಿ ಅದನ್ನ ತೊಳ್ಯಾಕ ಹೊಂಟ.
ಉಪ್ಪು ಹಾಕಿನಿ.
ಮತ್ತು ಮುಚ್ಚಲ
ಏನು ಮುಚ್ಚಳ
ಇದಕ್ಕ
ಮುಚ್ತೀನಿ ಇರು, ಒಂದು ಐದು ನಿಮಿಷ ಬಿಟ್ಟು. ಮುಚ್ಚಳ ಇಲ್ಲ ಐತಿ. ಇದು ಮುದ್ದೆ ಮಾಡ್ಕೊಳಕ.
ಅದಾಗ ಮಾಡ್ತೀಯ ನೀನು?
ಹ್ಞೂ, ಗಾವ್ ಆಕೈತಿ ತಿರ್ವಾಕ.
ಹ್ಞೂ, ಅದ ಅದ ಹ್ಯಾಂಡಲು ಇದು ಅಲ್ಲ,
ತೆಳ್ಳಗೈತಿ, ಬರ್ತದೆ ಗಾವ್. ಏಯ್ ಬಾ ನಾವೇ
ಎಲ್ಲ ಹಾಳಾಗೋತು.
ಕ್ಲಾಸ್.
ಫ್ರೆಂಡ್ಸ್ ನೋಡ್ರಿ, ಇವಾಗ ನಮ್ಮಮ್ಮ ರಾಗಿ ಮುದ್ದೆ ಮಾಡಕತ್ತಾರ ನೋಡ್ರಿ, ಹಿಟ್ಟು ಹಾಕೊಳಕತ್ತಾರ. ಮೊನ್ನೆ ನಾ ಮಾಡಿದ್ದೆ,
ಹ್ಞೂ, ಮಸ್ತಾಗಿತ್ತು ನೀ ಮಾಡಿದ್ದು.
ಟೇಸ್ಟ ಮಾಡಿಲ್ಲ ಬಿಟ್ಟಿಲ್ಲ, ಮಸ್ತ್ ಆಗಿತ್ತಂತ ನೋಡ್ರಿ.
ನೋಡ್ಬಿಟ್ಟ ಹೇಳಿದ್ನಲ್ಲ.
ನೋಡ್ರಿ
ಒಂದೂವರೆ ಹಾಕ್ಕೊಂತೀನಿ ನಮ್ಗೆ ಮೂರು ಮಂದಿಗೆ. ಇನ್ನು ಜಾಸ್ತಿ ಆಕತ್ತೆ ಏನೈತಿ ಗೊತ್ತಿಲ್ಲ.
ಮಾ, ಇದು ನಾನು ಸಾಣಿಗೆ ಹಿಡಿತೀನಿ, ಪ್ಲೀಸ್ ಪ್ಲೀಸ್.
ಯಾಕ?
ನಂಗೆ ಒಂಥರ ಏನೋ ಇಷ್ಟ ತಗೋ.
ಹಿಡಿಯವ, ಮಾಡೋ ಕೆಲಸ ಮಾಡಂದ್ರೆ ಮಾಡ್ಲಾರ್ದು ಮಾಡ್ತೀನಿ ಅಂತ. ಹಾಂ,
ನೋಡ್ರಿ, ಮತ್ತೆ ನೆಗಡಿ ಬಂದೈತಿ ನನಗೆ. ಅದು ಎದಕ್ಕೆ ಗೊತ್ತಾ?
ಬರುತ್ತೆ. ಎಳ್ನೀರು ಮಜ್ಜಿಗೆ ಕುಡಿದ್ರೆ ನಿಧಾನ ನಿಧಾನ ಹೊರಗೆ ಬೀಳ್ತತಿ. ಹ್ಞೂ, ಬೇಗ ಬೀಳ್ತೈತೆ ಅದೇನು. ಹಾಂ, ಇಲ್ಲಿ ನೋಡ್ರಿ ನಾವ
ಹಾ, ಮಸ್ತ್ ಮಾಡಕತ್ತಿ.
ಇಲ್ಲಿ ನೋಡ್ರಿ ನಮಿತ.
ಆಯ್ತು ಏನ ನೋಡು, ಅಷ್ಟು ಹೊಲಸೈತಿ. ಮೊನ್ನೆ ಹಂಗೆ ಮಾಡಿದ್ದೆನಾ?
ಅದನ್ನ ತಿನ್ನವ.
ಬೇಗ ಬೇಗ ಮಾಡು, ತೌಡು ಇರುತ್ತೆ ಅದ್ರಾಗ. ಎಣ್ಣೆ ಯಪ್ಪ, ನೀರು ಇಟ್ಟಿನಿ, ಉಪ್ಪು ಹಾಕಿಟ್ಟಿನಿ, ಅನ್ನಕ್ಕಿಟ್ಟಿನಿ, ಸಾರು ಬಿಸಿಗಿಟ್ಟಿನಿ,
ಸಾಕು.
ಬ್ಯಾಳೆ ಸಾರು, ತರಕಾರಿ ಬ್ಯಾಳೆ ಸಾರು ಬೆಳಿಗ್ಗೆನ ಮಾಡಿದ್ದೆ. ಏಯ್ ಹಂಗಿಟ್ರೆ ನೋಡಲ್ಲ ಕಟ್ಟಿ ನಮ್ಮಿ.
ಏ ಸಾರಿ,
ಸಾರಿ ಅಂತ ಮತ್ತೆ. ಹ್ಞೂ ಹ್ಞೂ ನಮ್ಮ ನವ್ಯ ಇವತ್ತು ಫುಲ್ ಸೈಲೆಂಟ್. ಇವ ಅಯ್ಯೋ ಅಯ್ಯೋ ಅಯ್ಯೋ, ಸೈಲೆಂಟ್ ಅನ್ಬಾರ್ದು,
ವೈಲೆಂಟ್ ಆಗ್ತಾಳೆ.
ಸೈಲೆಂಟ್ ಅನ್ಬಾರ್ದು.
ಹಾಕ್ಲಾ ಯಮ್ಮ?
ಇರೋ ನೀರು ಕುದಿ ಬರ್ಬೇಕಿನ್ನ.
ಅಮ್ಮ ಅಕ್ಕಂಗೆ ಊಟ ಮಾಡಿಸ್ತಾ ಇದ್ದಾರೆ, ಬನ್ನಿ ತೋರಿಸ್ತೀನಿ ನೋಡಿ. ತಡ್ರಿ ನೋಡ್ರಿ, ಅಲ್ಲಿ ಹರ ಹರ ಶಂಭು ಹೊತ್ತೈತಾ. ಈಕೆ ಅಳಾಕ್ ಕುಂತು ಬಿಟ್ಲಿಲ್ಲ, ಅದಕ್ಕೆ ಹಾಕಿದ್ವಿ ಊಟ. ನೋಡ್ರಿ, ಅನ್ನ ಸಾರಿ ಮುದ್ದೆ ತರಕಾರಿ ಸಾರು. ಯಾಕಂದ್ರೆ ಡೈಲಿ ಅನ್ನ ತಿಂದು ಅನ್ನನ ಬರ್ತೈತಿ ಬಾಯಾಗ. ಮಾ ಏನಾಯ್ತು ನಿಂಗೆ? ಏಕೆ? ಹಾಂ
ಗೊತ್ತಿಲ್ಲ ತೆನ್ನು.
ಹಾಂ, ಅದು ಎದಕ್ಕೋ ತೆಲುಗು ಅಂತೆ ಗೊತ್ತಿಲ್ಲ ಫ್ರೆಂಡ್ಸ್. ನೋಡ್ರಿ, ಈಕೆ ತಿನ್ಸ ತಿನ್ಸಾಕುಂತಾಳೆ, ನಾನು ಹಾಕೊ ಬರ್ತೀನಿ. ಇವತ್ತು ಸ್ಪೆಷಲ್ ಬಂದ್ಬಿಟ್ಟು ಮುದ್ದೆ, ತರಕಾರಿ ಸಾರು, ಅನ್ನ. ನಾವೇ ಹೆಂಗೈತಿ ಮುದ್ದೆ? ಹಾಂ, ನಾವೇ ಮುದ್ದೆ ಹೆಂಗೈತಮ್ಮ?
ಚೆನ್ನಾಗಿ
ನಾವ್ ಹೆಂಗೆ ಕೇಳ್ತಾ ಇದ್ದೀನಿ? ಹಾಂ, ಬಾಯಾಗ ಬಟ್ಟಕು ಹೇಳ್ತಾಳ.
ಆಕೇನು ಹೇಳ್ತಾಳ.
ನಾವೇ ಚೆನ್ನಾಗಿಲ್ಲ ಮುದ್ದೆ? ಚೆನ್ನಾಗಿಲ್ಲ, ಚೆನ್ನಾಗೈತೆ, ಸಾರಿ ಚೆನ್ನಾಗೈತಾ? ಹ್ಞೂ ನೋಡಿ.
ಹ್ಞೂ ಫ್ರೆಂಡ್ಸ್ ನೋಡ್ರಿ, ಈಗ ನಾಷ್ಟ ಬೆಳಿಗ್ಗೆ ಎದ್ದು ಟೊಮೆಟೊ ಬಾತ್ ಮಾಡಿದ್ದೆ. ಎಲ್ಲ ಕೆಲಸ ಮುಗಿಸ್ಕೊಂಡು, ಕೆಲಸ ಐತಿ ಇನ್ನು, ನಾಷ್ಟದ ಕೆಲಸ ಮುಗಿಸ್ಕೊಂಡು ಈಕಿಗೆ ತಿನ್ನಿಸಿ ನಾನು ತಿಂದು ಓ ಒಂಚೂರು ಅತ್ಲಾಗ ಇತ್ಲಾಗ ಹೊರಗೆ ಅಡ್ಡಾಡೋದು ಟೈಮ್ ಪಾಸ್ ಮಾಡಿ ಈಗ ಇದೆಲ್ಲ ತುಂಬ್ಕೊಂಡ್ಬಿಟ್ಟೈತಿ. ಇದನ್ನೆಲ್ಲ ಕ್ಲೀನ್ ಮಾಡ್ತೀನಿ. ಫಸ್ಟ್ ಕ್ಲೀನ್ ಮಾಡಿ ನೀಟಾಗಿ ಇಟ್ಕೊತೀನಿ ಇದನ್ನು. ನೋಡಿ, ಚಾರ್ಜರು, ಕ್ಲಿಪ್ಪು ಎಲ್ಲ ಇಲ್ಲಿ ಟೀಪಾಯಿ ಮ್ಯಾಗ ಒಂದಿಷ್ಟು ತೆಗೆದು ಎಲ್ಲಿ ತಗೊಂಡಿರ್ತಾರ ಅಲ್ಲಿ ಇಡೋದಿಲ್ಲ. ಹಾಂ ನೋಡು, ಔಷಧ ಇದು ಕುಡಿಬೇಕಿಲ್ಲ.
ಕೆಮ್ಮಿಲ್ಲ, ನೆಗಡಿ ಜ್ವರ
ಜ್ವರದ ತಗೊಂಡೇನ?
ತಗೋಬೇಕು.
ಇನ್ನೂ ತಗೋಬೇಕು. ಯಾವಾಗ ತಗೊಂತಿದ್ದಿ? ಆ ನೋಡಿ ಕಸ ಈಕಿ ನವ್ಯಾಗ ಗುಂಗಿ ಜಜ್ಜಿ ಹಾಕಿದ್ದು. ನೆಗಡಿ ತಗೊಂಡೆ?
ಹಾಂ,
ನೆಗಡಿದು ಒಂದು ಐತ್ ನೋಡಿ ಇಲ್ಲ.
ಹ್ಞೂ ಏನಮ್ಮ ಡಾಕ್ಟ್ರ್ ಕೊಟ್ಟಿದ್ರಲ್ಲ ಅವೆಲ್ಲ ಖಾಲಿ ಆದನ ನೋಡ್ರಿ.
ಹ್ಞೂ ಒಂದೊಂದ್ರಾಗ ಒಂದೊಂದು ಐತಿ.
ಇದ್ರಾಗ ಒಂದು ಐತಿ ಇನ್ನ ನೆಗಡಿಗೆ ಇಲ್ಲಿ ಒಂದು
ಆಕಿ
ಮೊನ್ನೆಲ್ಲ ಕ್ಲೀನ್ ಮಾಡಿಟ್ಟಿನಿ ಇದನ್ನೆಲ್ಲ.
ನಾನು ಕ್ಲೀನ್ ಮಾಡೀನಿ.
ಯಾವಾಗ
ಟೇಬಲ್ ಎಲ್ಲ ಸರ್ಸ್ಕೊ ಕಸ ಗುಡಿಸ್ಲಿಲ್ಲ.
ಇವು ಎದ್ರ ಗುಳಿಗೆ ಜ್ವರದ್ದು ಕ್ಯಾಲ್ಪೋಲ್ ಇದು. ಇವು ನಾನು ನೀವು ಹಲ್ಲು ನೋವಿಂದ
ತೋರ್ಸು.
ಯಾಕೆ
ಕಸ ಹೊಲ್ದು ತ ಬಿಸಾಕಿಲಿ ಬಿಸಾಕಿಲಿ.
ಹಲ್ಲು ನೋವಿಂದ ಅಲ್ಲ, ಬಿಸಾಕ್ಬೇಕಂತ ಮಾರಿ ಮೇಲೆ ಬಂದಿತ್ತಂದ್ರೆ.
ಇದು ನಂದಿದು.
ಇದು ಬಿ ಕಾಂಪ್ಲೆಕ್ಸ್, ಇದು ಹಲ್ಲು ನೋವಿಂದ, ಓ ಇದು ತಲೆನೋವಿಂದು ನಿಂದ.
ಮಾ ಕೊಟ್ಟಿದ್ದು ಹೋಸತಿ ಜ್ವರ ನೆಗಡಿ ಬಂದಿತ್ತಲ್ಲ ಅದು.
ಹಾಂ ಓಮ ಓ ಓವ ಇದು
ತಂಬಾಲಿ
ಇದು ನಿಂದ.
ತಂಬಾ ಕಾಣಿಸೋದು.
ಇಲ್ಲೇ ನೋಡಿ ಹೇಳು, ಕಲರ್ ಗೋಲ್ಡ್ ಕಲರ್ ಐತಿ.
ಅದು ಇಲ್ಲಿ ಅದು ಹೆಸರು ಕೊಟ್ಟಿದ್ರೆ ಗೊತ್ತಾಗುತ್ತಾ?
ಹ್ಞೂ ಬಿಡು ಹೋಗಿ. ಈಗ ತೆಗೆದಿಡಾಕತ್ತೀನಿ ನಾನು ನೆಗಡಿ.
ಏನು ಧೂಳ ಮಾಡ ಎದಕ್ಕೆ ಬಂತು?
ನೆಗಡಿ ಇಲ್ಲಿ ಮೊನ್ನೆ ಇದನ್ನ ಸುಟ್ರಲ್ಲ ಸೈಟ್ನಾಗ ಕಸ ಎಲ್ಲ, ಅದ್ರದ್ದು ಧೂಳ ಹೊರಗೆ ನಿಂತ್ಕೊಂಡ್ಲಲ್ಲ, ಬಾಯಿ ಹಾಕಿ ನೆಕ್ಕಕ್ಕೆ ಹತ್ಬಿಟ್ಟಿದ್ಲು ಕಂಪೌಂಡ್ ಇದನ್ನ.
ಹಾಂ ಹಾಂ
ಮುಂದೆ ಐತಲ್ಲ ಏನಂತಾರೆ ಇವಾಗ ನಮ್ಗೆ ಹೇಳಕ್ ಬರಲ್ಲ.
ಕಂಬಿ.
ಹಾಂ ಸೌಂಡ್ ಆತನ.
ಹಾಂ ಮತ್ತೆ ಆಗಕ್ಕೆ
ಈಗ ಇದನ್ನ ಕ್ಲೀನ್ ಮಾಡಿ ಅದನ್ನ ಕ್ಲೀನ್ ಮಾಡಿ. ಕಣ್ಣುಡಿಗೆ ಇಲ್ಲೊಂದು ಮಳಿ ಇಲ್ಲಿ ಇದಕ್ಕೆ ಬರ್ತಾವಲ್ಲ ಸ್ಟಿಕ್ಕರ್ ಅಂತ ಹಾಕ್ಬೇಕು.
ಸ್ಟಿಕ್ಕರ್ ಡಿ ಮಾರ್ಟಿಗೆ ಹೋದಾಗ ತಂಬರ್ದ್ರಾತು.
ಹ್ಞೂ ಅಂದ್ರೆ ಹಿಂಗೆ ಹಾಕ್ ಹೌದಿಲ್ಲ.
ನೇತಾಕಾಕ
ಹ್ಞೂ ನಮ್ಮದು ದೊಡ್ಡ ಕನ್ನಡಿ ಐತಿ, ಬಟ್ ಅದು ಅಲ್ಲಿ ಜಾಗನ ಇಲ್ಲ ನಮಗೆ ಯೂಸ್ ಮಾಡ್ಕೊಳಕ್ಕೆ.
ಅದು.
ಆ ಬಾಕ್ಸ್ ಮ್ಯಾಗ ಚಲೋ ನಿಂದಿರ್ತಿತ್ತು, ಇವಾಗ ಜಾರ್ತೈತಿ ನೋಡಿ. ಬಾಕ್ಸ್ ಇಡ್ಬೇಕು ನಮಗೆ ಅನ್ಕತ್ತ ಅದನ್ನು.
ಹ್ಞೂ
ಹೌದಾ, ಇಲ್ಲೊಂದು ಜಾರ್ಕೊಂಡ್ ಬೀಳ್ತೈತಿ ಇಲ್ಲಿ. ಹಿಂದೆ ಮಳಿ ಕೊಟ್ಟಾರ, ಬಟ್ ಇಲ್ಲಿ ಮಳಿ ದಾರ ಕಟ್ಟಿ ಹಿಂಗೆ ಕಟ್ಬೇಕು ನಾವು.
ಅದನ್ನು ಒರ್ಸ್ ಧೂಳ ಆಗೈತಿ.
ಹ್ಞೂ ಈಗ ಅನ್ಕತ್ತ ಇಡೋದು ಇದನ್ನ ಇಲ್ಲೇ, ಇಲ್ಲಾಂದ್ರೆ ಇದನ್ನ ಇಡಕ್ಕೆ ಬರಲ್ಲ. ಲೋಪ ನಿಂತ್ಕೊಂಡು ಮೇಕಪ್ ಮಾಡ್ಕೊಳಕ ಬರಲ್ಲ ಅದು ಅಲ್ಲಿ.
ಹ್ಞೂ ನಮ್ಮಿ ನಿನ್ನ ಪುಸ್ತಕ ತಕ್ಕ ಫಸ್ಟ್ ಕಾಲಾಗ ನನಗೆ ಓಡಾಡಕ್ಕೆ ಮನಸ್ಸಾಗೋಲ್ದಾನೆ.
ಹಾಂ. ಹ್ಞೂ.
ತೆಗೆದು ಕಬೋರ್ಡ್ನಾಗ ಇಟ್ಕೊ. ಓದಿದ್ವನ ಓದ್ಲಾರ್ದು?
ಓದಿದ್ದು.
ಹ್ಞೂ ಯಪ್ಪ ಅಂದ್ರೆ ಬಾ, ತೆಗಿ ಬಾ ನಿನ್ನ ಪುಸ್ತಕ. ಇದಿಷ್ಟು ಕ್ಲೀನ್ ಮಾಡ್ತೀನಿ, ಕಸ್ದಾಗ ಹಾಕ್ತೀನಿ ನಾನು.
ನಾ ಕ್ಲೀನ್ ಮಾಡ್ಕೋತೀಯ?
ಅಯ್ಯೋ ಅಯ್ಯವ್ವ, ನೀ ಕ್ಲೀನ್ ಮಾಡಂಗಿದ್ರೆ ನಾನು ಯಾಕೆ ಮಾಡ್ತಿದ್ನೆ ಯವ್ವ ತಾಯಿ? ಬಳಿನೂ ತಂದು ಇಲ್ಲೇ ಇಡೋದು, ಕ್ಲಿಪ್ಪು ತಂದು ಇಲ್ಲೇ ಇಡೋದು. ಇವೇನು ಇವು ಪೇಪರ್ ಚಲೋದ ಐತೆ ನೋಡು, ಒಂದು ಅಕ್ಷರ ಬರ್ದಿಲ್ಲ ಹರ್ದ ಇದು.
ಅದ ಆವತ್ತು ಲವಂಗ ಕೊಟ್ಟಾಗ ತಗೊಂಡಿದ್ದೆ.
ನಿನ್ನ ಮೆಟ್ರೋ ಬಿಲ್ ಇಲ್ಲೇ ಐತಿ.
ಹಾಂ.
ಮೆಟ್ರೋ ಬಿಲ್ಲು, ನಿನ್ನ ಕ್ಯಾಲೆಂಡ್ರ್ ಮುಗೀತಲ್ಲ, ಇನ್ನೇನಿದು ಕ್ಯಾಲೆಂಡ್ರ್ ಕತಿ. ಮಂಡೇ ಹಾಲಿಡೇ.
ತಂಬ ಇಲ್ಲಿ.
ಮಂಡೇ ಅಂತೀನಿ ನೋಡಿ. ಹದಿಮೂರರಿಂದ ಒಂದನೇ ತಾರೀಕು, ಹಾಂ, ಎರಡನೇ ತಾರೀಕಿನಿಂದ ಹದಿಮೂರನೇ ತಾರೀಕಿನವರೆಗೂ ರಜೆ ನಮ್ಮಿಂದ.
ಹ್ಞೂ.
ಮಂಡೇಯಿಂದ reopening. Saturday parent teacher meeting, ಹತ್ತೊಂಬತ್ತನೇ ತಾರೀಕಿಗೆ ಪೇರೆಂಟ್ ಟೀಚರ್ ಮೀಟಿಂಗ್.
ತಂಬ ತಂಬಾರ.
ತಗೋ, ತೊಂಬಾರ ತೊಂಬಾರ ಇದ್ದಲ್ಲೇ ಎಲ್ಲದು ನೋಡ್ರಿ, ಇದ್ದಲ್ಲೇ ಈಕಿಗೆ ಎಲ್ಲ ಕೊಡ್ಬೇಕು ನಾನು. ತೊಂಬಾರ ತೊಂಬಾರ ನೋಡ್ರಿ. ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ ಈಗ. ಹೆಂಗೆ ಹರಿವಿತ್ತಂದ್ರೆ ಹಂಗೆ ಹರಿವಿತ್ತು. ಕ್ಲೀನಾಗಿದ್ರೆ ಚಂದ. ಹರಿವು ಹರಿವು ಬಿಡ್ತಾರಲ್ಲ, ಸಿಟ್ಟ ಬರ್ತೈತೆ ನನಗೆ. ಈಗ ಅದನ್ನು ಕ್ಲೀನ್ ಮಾಡ್ಬೇಕು.